ಅಸತೋಮ ಸದ್ಗಮಯ ಜ್ಯೋತಿರ್ಗಮಯ, ಸಾರಿ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ ಅಂತ ಎಲ್ಲರ ಕನ್ನಡ ಮನಗಳಲ್ಲಿ, ಮನೆ ಮನೆಗಳಲ್ಲಿ ಕನ್ನಡದ ದೀಪವನ್ನು ಹಚ್ಚಿ ಕರಬಸಪ್ಪ ಅವರ KSRTC ಅವರು ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದಾರೆ. ಅವರಿಗೆ ಬೆಂಬಲವಾಗಿ ಏನೇ ಕಷ್ಟ ಸುಖದಲ್ಲಿ ಅಷ್ಟೇ ಅಲ್ಲದೆ ಅವರ ತನು ಮನ ಎಲ್ಲದರಲ್ಲೂ ನಾವು ಭಾಗಿಯಾಗಿರ್ತೀವಿ. ಏನೇ ಅಡೆತಡೆಗಳು ಬಂದರೂ ಕೂಡ ನಾವು ಎಲ್ಲರೂ ಅವ್ರ ಜೊತೆಗಿರ್ತೀವಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು
ಎಲ್ಲರಿಗೂ ನಮಸ್ಕಾರ. 70ನೇ ಕರ್ನಾಟಕ ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಈ ಮೂಲಕ ಶ್ರೀಮತಿ ಸಂಧ್ಯಾ ಮತ್ತು ಕರಿಬಸಪ್ಪನವರು ಪ್ರತಿ ವರ್ಷವೂ ಅವರು ನಮ್ಮ ನಾಡ ಹಬ್ಬ ಅನ್ನೋಕ್ಕಿಂತ ಮನೆಯಲ್ಲಿ ನಾವು ಯಾವ ಥರ ಹಬ್ಬ ಸೆಲೆಬ್ರೇಟ್ ಮಾಡ್ತೀವೋ ಅದೇ ಥರ ಅವರು ಆಚರಿಸ್ತಾರೆ. ಆ ಥರದವ್ರು ನಮ್ಮ ಏರಿಯಾಕ್ಕೆ ಬಂದಿರೋದು ನಮಗೆ ಬಹಳನೇ ಖುಷಿ ಆಗುತ್ತೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ಮಾಸ್ತಮ್ಮ ಸಂಘದಿಂದ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗ ಈ ಥರ ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ನಮ್ಮ ಮಕ್ಕಳು ಅವರಾಗೆ ಬಂದು ಹಾಡೋದನ್ನು ಕಲಿತಾ ಇದ್ದಾರೆ. ಯಾವ ಥರ ಆಚರಿಸ್ಬೇಕು ಅನ್ನೋದು, ಬೇರೆ ಬೇರೆ ಥರದಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದನ್ನು ಸಹಿತ ಅವ್ರು ಕಲಿತಾ ಇದ್ದಾರೆ. ನವೆಂಬರ್ 1ನೇ ತಾರೀಕು ನಾವು ಇಲ್ಲಿ ಮಾಸ್ತಮ್ಮನ ದೇವಸ್ಥಾನದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡಿದ್ವಿ. ಕರ್ನಾಟಕ ರಾಜ್ಯೋತ್ಸವಕ್ಕೆ ನಮ್ಮ ಧ್ವಜ ಯಾವ ರೀತಿ ಇತ್ತು, ಕರ್ನಾಟಕದ ಪ್ರಾಣಿ, ಹೂವು, ಆ ಥರ ಏನೇನಿತ್ತು ಅದನ್ನೆಲ್ಲ ಒಂದು ಪಿಕ್ಚರ್ ಥರ ಮಾಡಿ ಎಲ್ಲರಿಗೂ ತೋರಿಸಿದ್ವಿ. ಎಲ್ಲರೂ ಖುಷಿಪಟ್ಟರು. ಧನ್ಯವಾದಗಳು. ಇಲ್ಲ, ಎಷ್ಟೇ ಚಂದ ಇದ್ರೂ ನಮ್ಮ ಮಕ್ಕಳು ನಮಗೆ ತಾಯಿ ಅಂತಾರೆ, ಪಕ್ಕದ ಮನೆಯವ್ರಿಗೆ ತಾಯಿ ಅಂತಂದು ಅನ್ನೋದಿಲ್ಲ. ಆ ಥರ ನಾವು ಉಳ್ಸೋದು ಬೆಳೆಸೋದು ಎಂಥದ್ದು ಇಲ್ಲ. ನಾವು ಮನೆಯಲ್ಲಿ ನಮ್ಮ ಭಾಷೆ ಮಾತಾಡಿದರೆ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಬೇರೆ ಭಾಷೆ ಕಲಿಯೋಣ, ಇಲ್ಲ ಅಂತಂದು ಏನಿಲ್ಲ. ನಮ್ಮ ಭಾಷೆನ ಉಳ್ಸೋಣ, ಬೆಳೆಸೋಣ ಅಂತ ಅಷ್ಟೇ.
ಸಂಧ್ಯಾ, ನನ್ನ ಹೆಸರು ಸಂಧ್ಯಾ ಕರಬಸಪ್ಪ ಅವರು. ಅವರ ಕನ್ನಡ ರಾಜ್ಯೋತ್ಸವ ಭುವನೇಶ್ವರಿಯನ್ನು ಮನೆಗೆ
ಹೆಸರು ನಾಮಕರಣವನ್ನ
ನಾಮಕರಣ ಮನೆ ಗೃಹ ಮನೆ ಮುಂದೆನೆಯ ಹಾಕಿದ್ದಾರೆ ಸರ್.
ತಾವು ಕನ್ನಡವನ್ನ ರೂಢಿಸಿಕೊಳ್ಳುವಂತ ನಿಮ್ಮ ಪತಿದೇವರಿಗೆ ಸಹಕಾರ ಯಾವ ಥರ ಇತ್ತು ಅನ್ನೋದು.
ಹ್ಞೂ ಸರ್. ಬೆಂಬಲವಾಗಿ ನಿಲ್ತೇವೆ ಸರ್. ಮಕ್ಕಳು ಎಲ್ಲರೂ, ಬಂಧು ಬಳಗ ಎಲ್ಲರೂ ನಿಲ್ತೇವೆ ಸರ್.
ಅಂದ್ರೆ ನಿಮ್ಮ ಪತಿದೇವರು ಈಗ ಸೇವೆಯನ್ನ ಮಾಡ್ತಾರೆ, ತಮಗೆ ಖುಷಿ ತಂದಿದೆ ಹೇಗೆ ಅಂತ ಹೇಳಿ?
ಹ್ಞೂ ಸರ್. ಖುಷಿ ಆಗಿದೆ sir.
Okay, thank you.